ಇವತ್ತು ಒಂದು ರಾಜಿ ಸಂಧಾನದ ಕೆಲಸ ಇದೆ. ಕ್ಯೂ ಮಾರ ಉಸ್ಕಾ?
ಕೈಗೆ ಬೇಡ, ನಾ ಹೊಡಿತೀನಿ, ನಾ ಹೊಡಿತೀನಿ.
ಮುಂದೆ kannada तुम लोग मीटिंग करेंगे।
ನೋಡು, ಕೈಯ ಓದ್ತಾನಮ್ಮ.
ಅಯ್ಯೋ,
ನೀ ನನ್ನ ಮಗ ಸ್ವಾಮಿ, ನಿಮ್ಮ
ए तेरा हिस्ट्री बोलेगा तो मैं होगी।
ಹಾ, ಇದು ಸುಪ್ರೀಂ ಕೋರ್ಟ್ ವರ್ಗೂ ಹೋಗ್ಬೇಕು.
ಅಮ್ಮ ಮಗನೇ, ನಿನ್ನ ಕಾಲು ಹಿಡ್ಕೊಂತೀನಿ.
इधर हाथ उठा, ये हाथ उठा,
ಏಯ್!
ज्यादा बात करता मेरे साथ में।
ಹೊಡಿ, ನನ್ನ ಕೈ ಬೇಡ, ಅವಳು ಬೇಡ,
इतना टीचर मास्टर।
ಅವಳು ಅಯ್ಯಮ್ಮ ಬೇಡವಾ?
ಬೇಡ, ಮಗುಮೆ ನೋಡಕ್ಕೆ ಬೇಕಿಲ್ಲ. ನಾನು ಓಡಿಸ್ಕೊಂಡು ಚಪ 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 ಚಪ
ತುಂಬಾ ಕಷ್ಟ ಇದೆ, ಅಲ್ಲೇ ಹುಚ್ಚಿಡಿತಾ ಇದೆ ನನಗೆ. ಇವತ್ತು ಒಂದು ರಾಜಿ ಸಂಧಾನದ ಕೆಲಸ ಇದೆ, ಸೊ ಬನ್ನಿ ನೋಡೋಣ. ಅಸ್ಸಾಂ ಕ್ಯೂ ಮಾರ ಉಸ್ಕಾ?
उसको नहीं मारा,
ಹಾ,
ಇಲ್ಲಿ ಮಾರ ಕೈಗೆ ಬೇಡ, ನಾ ಹೊಡಿತೀನಿ, ನಾ ಹೊಡಿತೀನಿ.
वो ऐसे लगा किधर है उसको हाथ
ಕೈಗೆ ಬೇಡ.
मुझे को देखा, मेरे को ऐसे बात नहीं, ऐसे मारना तो ये उम्र है, उम्र है, देखो उसको मुंह देखो।
ಏ ಏ ಆಯ್ತೇನಮ್ಮ? ಏ ನೀ ಯಾಕ ನನ್ನ ಓಡಿದೆ?
ಏಕ್ ಮಿನಿಟ್, ಏಕ್ ಮಿನಿಟ್, ಕ್ಯೂ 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 ಜಗಳ ಕರ್ ರಹೆ?
ಏಕ ಹೊಡಿದೆ? ಅಲ್ಲಿ ಬೊಕ್ಕೆ ಬೊಕ್ಕೆ
ए इसको मैं मार, ए बाप में
ಅಜ್ಜಿ ಅಜ್ಜಿ,
ಬಡ.
इतना मुंह है ना तेरे को जोहार करता ए ज्यादा बात मेरे नहीं करना।
ನೀವು ಮನುಷ್ಯ, ನನ್ನ ವಯಸ್ಸು ಎಷ್ಟು, ನಿನ್ನ ವಯಸ್ಸು ನೋಡಿ, ನಿನ್ನ ಎದುರು ಹೆಂಗ ಮಾತಾಡ್ತಾಳೆ ನೋಡು.
मेरे को kannada नहीं आता, तुम लोग मीटिंग करेंगे।
ಕೈಯ ಓದ್ತಾನಮ್ಮ,
ಅಯ್ಯೋ,
ओ मीटिंग करा है ये, ऐसे बोलो ऐसे बोलो।
ಕೈ ಎತ್ಕೊಂಡು ಹಿಂಗೆ ಬರ್ತಾಳೆ ಹಿಂಗೆ. ಎದಕ್ಕಾಗ ನಾ ಇರಕ್ಕಲ್ಲ ಕಳಿಸ್ಬಿಟ್ಟು
हाँ
ಆಯ್ತು, ಬಾಯ್ ಬಾ, ಇಬ್ರು ರಾಜಿ ಸಂಧಾನ ಮಾಡೋಣ ಬಾ.
ಎತ್ತಿ
ಬಾಯ್
ಈ ಕೈ ಹೋಗೋದಿಲ್ಲ ಮಗ.
ಬಾಯ್ ನೀವು ಬಾ. ನಾನು
ನೀ ನನ್ನ ಮಗ ಸ್ವಾಮಿ, ನಿಮ್ಮ
ए तेरा हिस्ट्री बोलेगा तो मैं होगी।
ಹಾ
ಈ ಕೈ ಅವಳ ಕೈ
ಹಾ, ಬಾಯ್ಲಿ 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 ಬಾ, ನಾವು ಹೋಗೋಣ, ಆಚೆ ಹೋಗೋಣ ಬಾ ಬಾ.
कुचुर कुचुर मैं नहीं बात करता।
ಅಲ್ಲೇ ಇರೋ ಬಂದೆ ನಡ್ರ, ಅಲ್ಲೇ
ಬೇಡ.
जा डांस मारेगा
ಬಾಯ್ಲಿ ಬಾ, ಅಲ್ಲಿರೋ ಬಂದೆ.
ಏಯ್, ತಿರ್ಗ ಹೇಗೆ ನೀ ಮಾತಾಡ್ತೀಯ? ಇಲ್ಲಿ ಮಾತಾಡ್ತೀನಿ, ತಿರ್ಗಿ ನೀ ಮಾತಾಡ್ತೀಯ?
ಹಾ ಬಾ. ಓಯ್, ಏಕ್ ಇವಾಗ ಇಬ್ರು ಜಗಳ ಆಡ್ಕೊಂಬಿಟ್ಟವ್ರೆ, ಈಗ ಒಂದ್ ಮಾಡ್ಬೇಕು.
इसकी मैं ओनू मारी
ಬೇಡ, ಅವಳ ಹತ್ರ ಹೋಗಿ ಅಮ್ಮ ಮಗನೇ, ನಿನ್ನ ಕಾಲು ಹಿಡ್ಕೊಂತೀನಿ ನಾನು.
ಇದು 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 ಸುಪ್ರೀಂ ಕೋರ್ಟ್ ವರ್ಗೂ ಹೋಗ್ಬೇಕು. ಹಾ ಆಯ್ತು ಆಯ್ತು, ಇದು ಸುಪ್ರೀಂ ಕೋರ್ಟ್ ಹೋಗ್ಬೇಕಿದು ಈ ಕೇಸು.
ಅವಳ ಹತ್ರ ನಾನು ಮಾತಾಡೋದೇ ಬೇಡ. ಅವಳ ಮುಖಮು ನೋಡಕ್ಕಿಲ್ಲ.
इसको भी एक लात मारा, इसको भी मारा एक लात
ಶಿವಮಾರ,
ನೀವು ನೋಡಿದ್ರೆ ತಾನೆ, ನೀವು ನೋಡಿದ್ರೆ ತಾನೆ ಹೆಂಗ ಹೊಡೆದಾಕ ಹೋದಾಯ್ತು.
अपना को। और सब अलग मैं बात कर रहा है।
ಇದು ಸುಪ್ರೀಂ ಕೋರ್ಟ್ ಹೋಗ್ಲೇಬೇಕಣ್ಣ ಈ ಕೇಸು.
अरे मीटिंग मारा, इतना टीचर मास्टर हुआ, मेरे को हब्बे वो मालूम होता है।
ಹ ಅಭಿ ಏ ಅಸ್ಸಾಂ ಸುಪ್ಕೆ ಬೈಟ್ನಾ ನೈ ಮಾರ್ನಾ ಉಸ್ಕಾ.
उसको मैं नहीं मारा, भगवान का कसम, अपना को मारना को टाइम है, ऐसे ऐसे
ಮಗಳು ಕೊಡ್ದ, ನಾನು ಹತ್ರ
टीचर हाथ उठा, ये हाथ उठा,
ಕೈ ಕೈ ಇಡ್ತೀಯ? ನನ್ನ ಕೈ, ನನ್ನ ಕೈ ಕಾಲು ಹಿಡಿ.
ए इसीलिए हिंदी में बात रखा था, हिंदी में लगा तोड़ दिया।
ಆಜಾ
ज्यादा बात करता मेरे साथ में।
ನನ್ನ ಕೈ ಆ ಕಡೆ ಹಿಡಿತೀಯ.
टीचर मास्टर
ಅಯ್ಯೋ ಅಯ್ಯೋ, ಈ ವಯಸ್ಸಿಗೆ ನನಗಿಂತ ಹಣೆ ಬರ.
ನನ್ನ ವಯಸ್ಸೇನ ಅವಳ ವಯಸ್ಸೇನು?
ವಯಸ್ಸದ ಹೇಗೆ ಗೊತ್ತೇ ಇಲ್ಲ.
ಕೈ ಅಂತ ಕೈ ಹಿಂಗೆ ಕೊಟ್ಟು ಹಿಂಗೆ ಹಿಂಗೆ ಏ ದೇಶ ಕಾಡ್ತಾರೆ. ನಾನು ಬೆಂಗಳೂರು ಒಳ್ಳೆ ಜಾಗಿಲ ಹುಟ್ಟ ಒಳ್ಳೆ ಜನಗಳ ಹತ್ರ ನಾನು ಇದು ಮಾಡ್ತಾರೆ ಹಿಂಗೆ.
ಈಗ ಒಂದ್ ನಿಮಿಷ ಇರು, ಒಂದ್ ನಿಮಿಷ.
ನಾನು ಇಲ್ಲ
ನಾನ್ ಬೈದ್ನಾ?
ಇಲ್ಲ, ನೀ ವೈದ್ಯ
ಎಷ್ಟು ವರ್ಷ ಆಯ್ತು? ಒಂದ್ ನಿಮಿಷ ಕೇಳಿಸು ಅಜ್ಜಿ. ನಾನು ನಿಮ್ ಬಂದ್ ಎಷ್ಟು ತಿಂಗ್ಳಾಯ್ತು?
2 ತಿಂಗಳು ಒಂದು ವಾರ ಇಲ್ಲ.
ನಾನ್ ಬೈದಿದ್ದೀನಿ ಯಾವಾಗಾರ? ಮತ್ತೆ
ನೀನು ಊಟ ಹಂಗೆ ಜನಗಳ ಮಾಡ್ತೆ.
ಮತ್ತೆ ಇನ್ನೇನ್ ಪ್ರಾಬ್ಲಮ್ ನಿನ್ಗೆ? ಬೈಲಿ.
ಊಟ ನಿಂದು, ಬಟ್ಟೆ ನಿಂದು, ಸೋಪು ನಿಂದು, ಎಲ್ಲ ನಿಮ್ ಕೊಟ್ಟು ಕಂಡವ್ರ ಹತ್ರ ಹೇಳ್ತೀನಿ.
ನಂದಲ್ಲ ಜನ ಕೊಡ್ತಿರೋದು. ಆಯ್ತು ಬಾ ಈಗ.
ಡಾಕ್ಟರ್ ನೀ ನನ್ನ ವಯಸ್ಸಾಯ್ತು, ಒಂದು ವೈದ್ಯ ಜಗಳ ಕಾಯ್ದು ನಾನು ಎಲ್ಲಿ ಬರಲ್ಲ.
ಬೈ ಬೈ ಇಲ್ಲಿ ಬಾಯ್ಲಿ ಒಂದ್ ನಿಮಿಷ ಬಾ. ಬೈ, ನನ್ ಜೊತೆ ಬಾ, ನನ್ ಜೊತೆ ಬಾ, ಬಾ ಬೈಲಿ.
ನಾ ಬರಲ್ಲ, ಅವು ಕೈ ಮುಟ್ಟಕ್ಕೆ ಬೇಡ ಬೇಡ
ಅವ್ರ ಕೈ ಮುಟ್ಬೇಡ ನೀನು, ಅಜ್ಜಿ ಕೈ ಮುಟ್ಬೇಡ. ಬೈಲಿ ಬೈಲಿ ಬಾ ಬೈ ಬೈ.
ಬೇಡ ಬೇಡ.
ನಾನು ಹಿಂಗ್ ಹೋಗೋಣ ಬಾ.
ನಾನು ಇಲ್ಲೇ
ಈ ಕಡೆ ವಾಡ್ಗೋಗೋಣ ಬಾ. ಈ ಕಡೆ ವಾಡ್ಗೋಗೋಣ ಬಾ ನಾವು. ಹಾ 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 ಜಡ್ಜೆ ತಲೆ ತಗ್ಸ್ಕೊಂತವ್ರೆ.
ಏನು ಜಾತಿ ಅಂತ ತಿಳ್ಕೊಂಡಲ್ಲ ಅವಳು.
ಅದೇ ಅದೇ ಹೌದು ಹೌದು, ಕಾಯ್ದಿರು.
ಹೊಡಿಯಬೇಕಿನ ಕಾರಕ್ಕೆ ಹೊಡಿಯೋದು? ಏನನ್ನ ತಪ್ಪು ಮಾಡಿದ್ನ ಜಗಳ ಕಾಯ್ದನ ಯಾಕೆ ಹೊಡೆಯುದು, ಯಾಕೆ ಹೊಡೆಯುದು?
ಹೌದು ನಿಜ ಇದು. ಅಜ್ಜಿ ಸುಮ್ನಿರಿ, ಈಗ ಅಸ್ಸಾಂಗೆ ಬೈದಿದ್ದೀನಿ, ನಾಳೆ ಇದನ್ನ ಇತ್ಯರ್ಥ ಮಾಡೋಣ.
ನಾನು ಬಟ್ಟೆ ಕಟ್ಟಿಬಿಡು, ನಾನು ಅಜ್ಜ ಕಡೆ ಹೋಗ್ತೀನಿ, ಹೋಗ್ತೀನಿ.
ಹಾ ಆಯ್ತು. ಹಾ ಅಬಾಮ ಇದೆ
ನೀನು ಬೇಡ, ಅವಳು ಬೇಡ
ಅವಳು ಅಯ್ಯಮ್ಮ ಬೇಡವಾ?
ಬೇಡ, ಮುಖಮೇ ನೋಡ್ತೀನಿ ಬೇಕಿಲ್ಲ ನಾನು. ನಾಗತ್ತ ಜಾತಿನ ಹುಟ್ಟೋಳು ನೀ ಮಗನು ಮೊಮ್ಮಗನು
ಈ ಕೇಸ್. ಹಾ ಅಜ್ಜಿ ಚುಪ್ಕೆ ಬಾಯ್.
ಬೇಡ, ಅವಳು ಒಂದು ವರ್ಷ ಬೇಡ.
ಹಾ ಅಜ್ಜಿ, ನಾನು ನಿಂಗೆ ಬೈದಿದ್ದೀನಾ?
ಇಲ್ಲಮ್ಮ, ನೀ ಯಾಕೆ ಬೈದ?
ಮತ್ತೆ
ನೀಯೇ ಊಟ ಕೊಡ್ತೀಯ, ಬಟ್ಟೆ ಕೊಡ್ತೀಯ, ಮಲಿಕೊಳಕ್ಕೆ ಮಂಚ ಕೊಡ್ತೀಯ, ಕಂಡವ್ರ ಹತ್ರ ಬೇಡಿಕೊಳ್ಳೋಕೆ ಕೊಳ್ಳೋದ?
ಹಾ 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 ಆಯ್ತು ಆಯ್ತು.
ನೀವೇ ಹೇಳಿ ಮಕ್ಕಳ ಮೊಮ್ಮಕ್ಕಳ, ನೀವೇ ಹೇಳಿ.
ಹಾ
ನಡಿಯೋಕ್ಕಾಗಲ್ಲ ಏನಿಲ್ಲ, ಕೋಲು ಎತ್ಕೊಂಡು ಹೊಡಿತಾಳೆ ಅವಳು. ಮಗನ ಹೊಡಿಬೇಕನ್ನ ಹೊಡಿಯಲಿ, ನಮ್ಮ ಸಂಬಂಧ.
ಆಯ್ತು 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 ಆಯ್ತು.
ನನ್ನ ಹೊಡಿಬೇಕನ್ನ ಏನು?
ಈಗ ನಾನು ಮಾಡ್ತೀನಿ.
ಆಮೇಲೆ ಪಡ್ಕೊಂಡು ಚೆಚ್ಕೊಂಡು ಮನೆ ಹತ್ರ ಬಂದು ದೇವ್ರ ಹತ್ರ ಮುಂದೆ ಬಂದು ಹಿಂಗೆ ಬೈತಿ.
ಇದು ಇದು ಇಲ್ಲಿ ಕೇಳಜ್ಜಿ, ಇಲ್ಲಿ ಇದು ನಾನ್ ಬೇಲೆಬಲ್ ಕೇಸ್ ಇದು. ಇದನ್ನ ಸುಪ್ರೀಂ ಕೋರ್ಟ್ ವರ್ಗೂ ತಗೊಂಡೋಗೋಣ.
ಬೇಡ ಸುಪ್ರಂಗಡ ಹಿಂಗೆ ದೊಡ್ಡ ಜನಗಳ ಕರ್ಕೊಂಡು ಹೋಗೋದು ಸರಿಯಿಲ್ಲ.
ಅಲ್ಲ, ಈಗ ಹೋಗ ನೀ ಕೋರ್ಟ್, ಹೈ ಕೋರ್ಟ್ಗೆ ಹೋಗ್ಬಿಡೋದು ಇದಕ್ಕೆ.
ನಾನೇನೋ ಹೊರ ತಯಾರಿ, ಹಿಂಗೆ ತಗೊಂಡು ನಾನು ಕರ್ಕೊಂಡು ಹೋಗೋದು ಸರಿಯಿಲ್ಲ, ಸರಿಯಿಲ್ಲ.
ಬೇಡವಾ ಕೋರ್ಟ್ಗೆಲ್ಲ? ಬೇಡವಾ ಕೋರ್ಟ್ಗೆ? ಬೇಡವಾ ಕೋರ್ಟ್? ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡೋಣ ಹೋಲಿ.
ಏನು ಬೇಡ, ನನ್ನ ಕಳಿಸಿಕೊಡು, ಮನೆಗೆ ಹೋಗು.
ಇದು ನನ್ ಬಿಟ್ಟು ಹೋಯ್ತಿ ಹಂಗಾರೆ?
ಮತ್ತೆ ಇನ್ನೇನು ಮಾಡೋದು? ನಿನ್ನ ಊಟ ಕಂಡವ್ರ ಹತ್ರ 2 ದಿನ ಬೇಕಾ ನಾನು?
ಆಯ್ತು, ನಾನು ಮಾತಾಡ್ತೀನಿ ಸುಮ್ಮನಿರು. ಅಜ್ಜಿಗೆ ಹೇಳ್ತೀನಿ ನಾನು, ಜಗಳ ಆಡ್ಬೇಡ ಅಂತ.
ಇವರೆಲ್ಲ ಇರ್ತಾರೆ, ಒಂದ ಮಾಡ್ತಾಳೆ, ರಾಧ ಮಾಡ್ತಾಳೆ, ಲಕ್ಷ್ಮಮ್ಮ ಮಾಡ್ತಾಳೆ, ಕೇಳಿ ಅವನು
ಹಾ ಈಗ ಈಗ ರಾಜಮ್ಮನ್ ಪಕ್ಕಕ್ಕೆ ಹೋಯ್ತೀಯಾ? ರಾಜಮ್ಮನ್ ಪಕ್ಕಕ್ಕೆ.
ಹೆಂಗದ ಅವಳ ಸಂಗತೆ ಬೇಡ.
ಇಲ್ಲಿ ಯಾರು ನಿನಗೆ ಫ್ರೆಂಡ್ಸು? ಯಾರ ಹತ್ರ, ಯಾರ ಪಕ್ಕದಲ್ಲಿ ಇರ್ಬೇಕು?
ಎಲ್ಲ ಒಳ್ಳೆಯವರೇ, ಅವಳು ಒಬ್ಬಳೆ ಮಾತ್ರ ಎಲ್ಲ ಎಲ್ಲ ಒಳ್ಳೆಯವರೇ. ಅವಳು ಮಾತ್ರ.
ಇಲ್ಲಿ ಏ ಏ ಏ ಜಾ.
एक महीना आया तेरा कपड़ा धुआ, पानी दिया,
ಆ, ಆ, ಅಯ್ಯೋ
ಏನು ಗೊತ್ತು.
ನೋಡಪ್ಪ, ashrama ಮಾಡ್ಬೇಕು ಅಂತೀಯಲ್ಲ.
इतनी मैं नाड़ी थी वो माँ को
ಹಾ ಜಾ ಬೇ ಇದೆ.
ಇಲ್ಲಮ್ಮ, ಒಂದು ಮಾತಿಲ್ಲ, ಒಂದು ಸರಿ,
ಏಕ್ ಮಿನಿಟ್, ಏಕ್ ಏಕ್ ಸ್ಟೆಪ್ ಕರ್ಕೆ ಜಾ, ಈಗ ಡ್ಯಾನ್ಸ್ ಕರ್ಕೆ ಜಾ.
ಒಂದು ಮಾತಿಲ್ಲ, ಒಂದು ಸರಿ.
क्या
ಹೊಡಿಬೇಡ.
ಅಜಯ್ ಈಗ ಸಮಾಧಾನವಾಗಿರು.
ಇವಳನ್ನ ಚೀಮ ಬಿಟ್ಟು
ಏಯ್ ಮಂಚ ಚೇಂಜ್ ಮಾಡ್ಬಿಡಣ ಇವಾಗ. ಎಲ್ಲಮ್ಮ? ಹಾ ಜಾಗ ನಿಂಗೆ ಎಲ್ಲಿಷ್ಟ ಅಜ್ಜಿ?
ಅದ ಅದ ಅವಳು ಮಳೆ ಕಳ್ಸ ಪಾರ್ವತಿ ಅದು
ಹಾ ಎಲ್ಲಿ? ಹಾ
ಇಲ್ಲಂದ್ರೆ ನಿನ್ನ ಹತ್ರ ಸಾಕಾಗಿ
ಹಾ ಸ್ನೇಹಿತರೆ, ಇದು ಹಂಗು ಹಿಂಗು ಈ ಕೇಸು ಮುಗಿಯೋಂಥದ್ದಲ್ಲ.
ನಿನ್ ಮಾತು ಕೇಳಿ ಇರ್ತೀನಿ.
ಹಾ
ಇಲ್ಲನ ಬೆಳಗ್ಗೆ ಬಚ್ಚೈತು. ಅರ್ಧ ಪಳೆ ಹುಡುಗರು ಬಂದರು, ಅರ್ಧ ಪಳೆ ಹುಡುಗರು ಬಂದಾರೆ, ಚಿಕ್ಕ ವಯಸ್ಸಿನ ಹುಡುಗರು ಬಂದಾರೆ, ಯಾರನ್ನ ಒಬ್ಬರು
ಬೇಡ, ನಾನು ಬಂದ್ಬಿಡ್ತೀನಿ ನಡಿ ಇಬ್ರು. ಈಗ ಇಬ್ರು ಇಲ್ಲಿ ಕೇಳಿಲಿ, ಈಗ ನಾನು ಬರ್ತೀನಿ ನಡಿ, ಹೋಗ್ಬಿಡಣ ಇಬ್ರು, ಓಡೋಗ್ಬಿಡಣ.
ಮಕ್ಕಳು ಇಬ್ರು ನೀ ಬರ್ಬೇಡ, ನನ್ಗೆ ನಾ ವಯಸ್ಸಾಯ್ತು ಹೋಗೋದು, ನೀ ಬರ್ಬೇಡ.
ನನಗೂ ವಯಸ್ಸಾಯ್ತು, ಬಿಳಿ ಕೂದಲು ಬಂದವ್ ನೋಡಿ ಇಲ್ಲೆಲ್ಲ. ಇಲ್ಲೆಲ್ಲ ತಲೆನೋಗೆ ಬಂದ್ಬಿಟ್ಟ ಬಿಳಿ ಕೂದಲು.
ಇಲ್ಲ ನೀ ಬೇಡ, ಇಲ್ಲಿ ನೀಯೇ ಹೇಳು, ನಾನು ಏನನ್ನ ಮಾತಾಡಿಬೇಡಿ. ಕೋಲೆತ್ಕೊಂಡು ಚಪ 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 ಕೈயில
ಆಯ್ತು.
ಇதை ಕೂತಿಟ್ಟು
ಆಯ್ತು, ಈಗ ಫ್ರೆಂಡ್ ಮಾಡ್ಕೋ, ಈಗ ಏನಾಗಲ್ಲ ಸ್ವಲ್ಪ.
ಅವಳ ಹತ್ರ ನೀ ಇಲ್ಲಿ ಇರು ಅಂತ ಹೇಳಿದಲ್ಲ,
ಹ್ಮ್ ಈಗ ನನ್ ಮಾತ್ ಕೇಳು, ಜಗಳ ಆಡ್ಕೋಬಾರ್ದು ಒಂದ್ ಜಾಗದಲ್ಲಿ ಇದ್ದಾಗ, ಅಲ್ವಾ?
ಅವಳೇ ಬಂದಾಳ, ಅವಳು ಯಾಕೆ ಓಡಿದಲ್ಲ ಮಾತ ಎಮ್ಮನ್ ತಗಡ ಜನ.
ಇಲ್ಲಿ ಕೇಳು ಅಜ್ಜಿ, ಅಜ್ಜಿ ಕೇಳು ಇಲ್ಲಿ.
ಏ ವಾಯ ಬಿಡ್ರಿ ನೀವು, ಏ ವಾಯ ಬಿಡ್ರಿ.
ಬಾಯ್ ಬಿಡ್ರಮ್ಮ.
ಜಗಳ ಆಡಿಲ್ಲ.
ಹಾ
ಅವಳನ್ನ ಅವಳು ಹೊಡಿತಿದ್ಲು. ಆಶಿ ಅಮ್ಮನ್ನ, ಆಶಿ ಅಮ್ಮ ಇವಳನ್ನ ಹೊಡಿತಿತ್ತು.
ಕೇಳು
ಈ ಅಜ್ಜಿ
ಏಯ್
ತಲ್ದಿಂಬ ಜೋಡಿಸ್ತಿತ್ತು. ಸುಮ್ಮನಿರಮ್ಮ, ತಲ್ದಿಂಬ ಇಕ್ತಿತ್ತು ಈ ಅಜ್ಜಿ.
ಒದರ್ತಿದ್ಲು.
ಸಂಧಿ ಒಳಗೆ ಬಂದು ಹೊಡಿತಾ ಇದ್ಲು.
ಹಾ
ಈ ಕಡ್ಡಿ ಏನ್ ಮಾಡ್ತು, ಪಟ್ ಅಂತ
ಎಲ್ಲ ಸೇರ್ಕೊಂಡು ನನಗ್ ರುಬ್ತಾ ಅವ್ರಲ್ಲಿ ತೋರಿಸ್ತಾರೆ.
ನಿನ್ಗೆ ನೆಲುವ ಸರಿಯಾಗಿ ಹೇಳ್ರಿ ಕನ್ನಡ.
kannada ಎಲ್ಲ ಕರೆಕ್ಟಾಗಿ ಹೇಳ್ರಮ್ಮ, ಸ್ಟೋರಿ ಹೇಳಿದ್ರು ಇವಾಗ ಜಗಳ ಆಗಿರೋದು ಹೇಳಿ.
ಅಷ್ಟೇ. ಕಡ್ಡಿ ತಗ್ಲಿದ್ದಲ್ವ ನಿನ್ಗೆ, ಹೊಡಿ ಮೊಳಕೈಗೆ ನಿಂತ್ಕೋ.
ಆಯ್ತು. ಆಮೇಲೆ ಯಾಕಮ್ಮ ಹೊಡಿತೀಯ ನನ್ನ ಅಂದೆ, ತಿರುಪಿ ಕೋಳೆತ್ಕೊಂಡು ಸೊಂಟೆಲ್ಲ ಹೊಡಿತಾ
ಹಾ
ಇವಳೇ ಸುತ್ಕೊಂಡು ಹೊಡೆದ್ಲು, ಇವಳು ಹೊಡೆದ್ಲು.
ಹಾ ಆಯ್ತು.
ಸರಿಯಾ?
ಹಾ ಸರಿ, ತಪ್ಪು ತಪ್ಪು.
ನಮ್ಮ ನನ್ನ ಮಗನನ್ನ ಬಿಡು, ನಮ್ಮ ಮೊಮ್ಮಗನನ್ನ ಬಿಡುವ, ನಮ್ಮ ಜನ ಮಾಡ್ತಾನೆ ಊಟ ಬಿಡಿತೀಯ.
ಅಯ್ಯಯ್ಯೋ,
ನಾನು ಜನ ಒಂದೇಟು ಹೊಡಿತೀಯಲ್ಲ
ಹಾ ಬಾಯ್, ಆಯ್ತು ಬಾಯ್
ಈಗ ಲಕ್ಷ್ಮ ತಡಿ, ಲಕ್ಷ್ಮ
ಕಂಡ ನೀನು ಊಟ ಸಿಕ್ಕಿ ಯಾಕಮ್ಮ ಒಂದು ಕಂಡ
ಅಜ್ಜಿ, ಆಯ್ತು ಒಂದ್ ನಿಮಿಷ ಇರಮ್ಮ. ಬೈ ಇದಲ್ಲ, ಬೈಲಿ ಬೈ.
ನಾ ಎಲ್ಲಿ ಬರಲ್ಲ
ಈಗ ನನ್ ಮಾತು ಕೇಳಲ್ಲ, ನನ್ ಮಾತು ಕೇಳಲ್ಲ ಮತ್ತೆ ಬಾ ಬಾ.
ಏನ್ ಕಲ್ ಹೇಳ್ತೀನಿ.
ಬಾ, ನಾವಿಬ್ರು ಫ್ರೆಂಡ್ಸ್ ಅಲ್ವಾ?
ಎದ್ದಾಳು.
ಬೈಲಿ.
ಅವಳ ಹತ್ರ ಮಾತ್ರ ಮುಟ್ಟೆ ಬಿಟ್ಟದು ಬೇಡ.
ಆ ಯಮ್ಮನ ಹತ್ರ ಬಿಡಲ್ಲ, ಸುಮ್ಮನಿರು. ಹಾಕು ಕೈ ಹಾಕಿ ಹಿಂಗೆ, ಗ್ಲಾಸ್ ಹಾಕಿ ಇಲ್ಲಿ ಸೊಂಟಕ್ಕೆ. ಹಾ, ನೀ ಜಾಗ ಬಿಡು.
ಬೇಡ ನಡಿ, ಎಲ್ಲ ಎಲ್ಲಿ ಕಂಡು
ನಾನು ನೀನು ಅಲ್ಲಿ ಮಾತಾಡ್ಕೊಂಡ್ ಬರೋಣ ಬಾ, ಯಾರಿಗೂ ಕೇಳಿಸ್ಬಾರ್ದು. ಬಾ ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ.
ನಡಿ. ದಿನ ಆಯ್ತು ಯಾರ
ಸ್ನೇಹಿತರೆ ನಮಸ್ಕಾರ. ನೋಡಿದ್ರಲ್ಲ ಆಶ್ರಮ ನಡೆಸೋದು ಎಷ್ಟು ಕಷ್ಟ ಇದೆ ಅಂತ. ಸೊ ಜಾಗ ತುಂಬಾ ಚಿಕ್ಕದಿರೋದ್ರಿಂದ 150-200 ಜನ, 150 ಜನ ಮೇಲಿರೋದ್ರಿಂದ ಸಾಕಷ್ಟು ಗೊಂದಲಗಳು ಮತ್ತೆ ಅವ್ರವ್ರಗಳ ಮಧ್ಯದಲ್ಲಿ ಜಗಳಗಳೆಲ್ಲ ಆಗ್ತಾ ಇರತ್ತೆ. ಸೊ ಇದೇನು ಬೇಜಾರು ಮಾಡುವಂಥದ್ದಲ್ಲ, ಪ್ರತಿಯೊಬ್ಬರ ಮನೇಲೂ ಇದ್ದಿದ್ದೆ. ಎಲ್ಲರ ಮನೇಲೂ ದೋಸೆ ತೂತು, ಆದ್ರೆ ನಮ್ಮ ಮನೇಲಿ ಮುದ್ದೆ ತೂತಾಗಿದೆ ಅಷ್ಟೇ. ಸೊ ಅದಕ್ಕೇನು ತಲೆ ಕೆಡ್ಸ್ಕೊಳಕ್ಕಾಗಲ್ಲ. ಅಜ್ಜಿನ ಇವಾಗ ಕೂಲ್ ಮಾಡಿದೀನಿ, ಒಂಚೂರು ಕೂಲ್ ಆಗಿದೆಯಲ್ವಾ ಅಜ್ಜಿ? ಹ್ಞೂ ಬಾ ಬಾ, ಹ್ಞೂ ಬಾ ಇಲ್ಲಿ, ಬಾ ಇಲ್ಲಿ ಬಾ, ಜೊತೆಲ್ ಬಾ, ನನ್ನ ಜೊತೆಲ್ ಬಾ. ನೀನು ಈ ಅಜ್ಜಿ ಹತ್ರ ಹೋಗೋಣಂತೆ ಬಾ. ಹ್ಞೂ
ನೀವೇ
ಅಯ್ಯೋ ನೀವಾ?
ನಾನು ಯಾರು ಅನ್ಕೊಟ್ಟೆ ಕಣಪ್ಪ.
ಯಾರ್ ಚಲೋ ಇದ್ದೀರಿ?
ನೀ ಚೆನ್ನಾಗಿದೆ, ನಾನು ಚೆನ್ನಾಗಿದ್ದೇನೆ, ನೀನು ನಮ್ಮ ಹುಡುಗರು ಚೆನ್ನಾಗಿದ್ದೇವೆ, ಚೆನ್ನಾಗಿದ್ದೇವೆ.
ಹೌದಾ? ಹೌದಾ? ಹಾ ಹ್ಞೂ ಚೆನ್ನಾಗಿದೆ ಚೆನ್ನಾಗಿದೆ. ಹಾ ಹ್ಞೂ ಚೆನ್ನಾಗವ್ರೆ ಚೆನ್ನಾಗವ್ರೆ.
ಅಯ್ಯೋ ನನ್ನ ಅಪ್ಪ.
ಹ್ಞೂ ಹಾಂ ಬರ್ರಿ. ಜಗಳ ಮಾಡಿದ್ರಂತ ನನ್ನ ಬಿಟ್ಟು ಹೋಯ್ತೀಯಾ?
ಬಿಟ್ಟು ಹೋಗ್ತೇನೆ ಸರಿಯಾಗಿ. ನೀ ಏನು ತಪ್ಪು ಮಾಡಿಲ್ಲಮ್ಮ ನಿನ್ನ ಮೇಲೆ.
ಹ್ಞೂ
ಅವ್ನು ನಿನ್ನ ಊಟ ಹಂಗ ಜನಗಳಿಗೆ ಅವಳಿಗೆ ಹಂಗೆ ಮಾಡ್ತೆ.
ಇರ್ಲಿ.
ಎಲ್ಲರೂ ಕೇಳಿ ನೋಡು, ಎಲ್ಲರೂ ಕೇಳಿ ನೋಡು.
ಅಜ್ಜಿ, ಈಗ ನನ್ನಿಂದ ನಿಂಗೇನೋ ಬೇಜಾರ್ ಕೇಳಿಲ್ವ? ನನ್ನಿಂದ ಬೇಜಾರಾಯ್ತಾ?
ಇಲ್ಲಮ್ಮ, ನಿನ್ನ ಬೇಜಾರು.
ಚೆನ್ನಾಗಿ ನೋಡ್ಕೊಂಡಿಲ್ವ ನಿನ್ನ?
ನೀ ಚೆನ್ನಾಗಿ ನೋಡ್ತೀಯ.
ಮತ್ತೆ ಇನ್ನೇನ್ ಮಾಡ್ಬೇಕು ಹೇಳು? ಜಗಳ ಮಾಡ್ಕೋಬಾರ್ದು ಒಂದ್ ಜಾಗದಲ್ಲಿ.
ನಮ್ಮ ಹುಡುಗರು ಹೆಂಗ ನೋಡಿ ನೋಡಿ ಹೇಳ್ಬಿಟ್ಟು ಹೋದಾರೆ.
ಆಯ್ತು, ಇಲ್ಲ ನೋಡಿ, ಚುಮ್ಮಿ ಚುಮ್ಮಿ ನೋಡಿ ನೋಡಿ ಸ್ನೇಹಿತರೆ, ಕೊನೆಯದಾಗಿ ಸಿಕ್ಕಾಪಟ್ಟೆ ಜಗಳ ಮಾಡ್ಕೊಂಡ್ಬಿಟ್ಟಿದ್ರು. ಯಾಕಂದ್ರೆ ನೀವೇ ನೋಡಿ ಜಾಗ ಇಲ್ಲ, ಸೊ ಗೊಂದಲಗಳಿರುತ್ತೆ.
ಇದ್ರ
ಎಲ್ಲಿ ಇದು ಯಾರ್ದಿದು?
ಇಲ್ಲಿ
ಇವಾಗ ಬೆಡ್ ಮೇಲೆ
ಇದ್ರಲ್ಲಿ ಯಾರು ಮಲಗ್ತಾರೆ? ಅದು ಬಿಡು.
ಅಪೂರ ಮನ್ತಾ
ಈ ಕಡೆ ಲೇಡಿ ಡಾನ್ ಇದಾರೆ.
ಎಲ್ಲ ಎಲ್ಲಿ
ಎಲ್ಲ ಮನ್ಗೋದು ಇದ್ದಾರೆ ಎಲ್ಲ.
ಅಜ್ಜಿಗಳು ಇಬ್ರು ಇರ್ತಾರೆ. ಒಂದು ಅಜ್ಜಿ ಚೇಂಜ್ ಮಾಡು,
ನಾನು ಎಲ್ಲಿಗೆ ಹೋಗಾನೆ?
ಇಲ್ಲಿ ಬಾ, ಇಲ್ಲಿಗೆ ಇಲ್ಲಿಗೆ.
ಒಂದ ಚೇಂಜ್ ಮಾಡು ಮಗ, ಒಂದು
ನನಗೆ ಅವಮ್ಮಂಗಲ್ಲೇ.
ಹಾ, ಈ ಅಮ್ಮನ ಅಲ್ಲಿ ಹಾಕ್ತೀನಿ.
ಅಣ್ಣ ಅಣ್ಣ
ಹಾ, ಇಲ್ಲಿ ಬಾ, ಇಲ್ಲಿ.
ಅಲ್ಲಿ ಮನ್ಕೊತೀನಿ ನಮ್ಮ ಎಲ್ಲ ಗಪ್ಪು ಗಲೀಜು
ಆಗತ್ತಾ? ಬಾ, ನೀನು ಒಳ್ಳೆಯವಳು ಬಾ. ನೀನು
ನನ್ನ ಮಗ ಅದು ನಮ್ಮ ಮನೆಗೆ ಬ
ಅಲ್ಲಿ ಮನ್ಕೊತೀಯ.
ಅಡ್ಜಸ್ಟ್ ಮಾಡ್ಕೋ.
ಆಗಲಿ ಅಪ್ಪ.
ಆಯ್ತು ಬಾ.
ಇವಾಗ ನೀನು ಬೆಡ್ ಮೇಲೆ ಬರ್ತೀನಿ ಮುಂಚೆಲ್ಲ ಹೇಳ್ಬಿಡು.
ಇಲ್ಲ ಇಲ್ಲ
ಬರ್ತೀಯಾ?
ಅಲ್ಲಿ ಇರ್ತಾರೆ,
ಅಜ್ಜಿ ಬಾ ಇಲ್ಲಿ, ಇಲ್ಲಿ ಬಾ. ಇಲ್ಲ ಆಗತ್ತಾ? ಇಲ್ಲಿ ಮಲ್ಕೋತೀಯಾ? ನೋಡಿ ಎಷ್ಟು ಕಷ್ಟ ಇದೆ ಅಂತ. ಹಂಗಂತೂ ತಲೆ ಕೆಟ್ಟು ಹುಚ್ಚಿಡಿತದೆ. ಇನ್ನೊಂದು ಸ್ವಲ್ಪ ದಿನ ಹೋದ್ರೆ ನಿಮಾನ್ಸ್ಕೋಬೇಕು ನಾನು. ಅಜ್ಜಿ ಲೋಕೆನಾ?
ಅಲ್ಲಿ ಇಟ್ಟು ಮತ್ತೆ
ಹತ್ಬೋದು ಅಲ್ಲ.
ಬೀದಿಗೆ ಹೋಯ್ತಲ್ಲ, ಊರಿಗೆ ಹೋಯ್ತೆ ಬೀದಿಗೆ.
ಆಗತ್ತಾ? ಇಲ್ಲಿಗೆ ಶಿಫ್ಟ್ ಮಾಡ್ಕೊಡೋದಾ? ಇದ್ರೆ ಕೊನೆಯದಾಗಿ ರಾಜಿ ಸಂಧಾನ ಆಗಿ ಇದು ಹೈಕೋರ್ಟು ಮತ್ತೆ ಸುಪ್ರೀಂ ಕೋರ್ಟ್ ಹೋಗ್ದಲೇನೆ.
ನಾ ಮಳಿಗಿರ ಮಂಚத்துல ಬಿಡು, ಅದು ಕಾಜಿಲ್ಲ.
ಇಲ್ಲಿ ಒಂದ್ ನಿಮಿಷ ರಾಜಿ, ಒಂದ್ ನಿಮಿಷ. ಇದು ಹೈಕೋರ್ಟು ಸುಪ್ರೀಂ ಕೋರ್ಟ್ಗೆ ಹೋಗ್ದಲ್ಲೇ ಕೇವಲ nelamangala ಕೋರ್ಟಲ್ಲೇ, nelamangala sondekoppa ಕೋರ್ಟಲ್ಲೇ ತೀರ್ಮಾನ ಆಗಿದೆ. ಸೊ ಇವಾಗ ಮಂಚ ಚೇಂಜ್ ಆಗಿದೆ ಅಷ್ಟೇ. ಸೊ ಈ ಒಂದು ಜಗಳಕ್ಕೆ ಅಂತ್ಯ ಆಡಿದೀವಿ. ಎಲ್ರಿಗೂ ಮಂಗಳವಾಗ್ಲಿ, ಶುಭವಾಗ್ಲಿ, ನಮಸ್ಕಾರ.
ಮಂಗಳ ನಂದು, ನನ್ ಮಂಗಳ ನಾನ್ ಬಿಡಲ್ಲ ಇವತ್ತು.
ಏನು
ನನ್ ಮಂಗಳ, ನನ್ ಮಂಗಳ
ಏನು ಏನ್ ಮಂಗಳ ಇದು? ಏನು
ನಾನ್ ಮೋನು ಇಲ್ಲ, ಮಾನು ಇಲ್ಲ,
ಫೋನ್ ಇಲ್ಲ, ಮೆಸೇಜ್ ಇಲ್ಲ.
ಗುರುರಾಜ ಬಸ್ಸು ಇಲ್ಲ.
ಬೆಳಿಗ್ಗೆ ತರ್ಸ್ಕೊಡ್ತೀನಿ.
ಅಪ್ಪ ನಿಂತಮ್ಮ
ಆಯ್ತು ಆಯ್ತು. ಈಗ ಸುಮ್ನಿರ್ಬೇಕು, ನನ್ ತಲೆ ಕೆಟ್ಟೋಗದೆ. ಒಂದ್ ನಿಮಿಷ, ನಾನ್ ಬೆಳಿಗ್ಗೆ ತರ್ಸ್ಕೊಡ್ತೀನಿ ಎಲೆ.
ಕೆಟ್ಟಾಗೈತೆ ನನಗೂ ಗೊತ್ತು.
ಆಯ್ತು, ಬೆಳಿಗ್ಗೆ ತರ್ಸ್ಕೊಡ್ತೀನಿ. ಆಯ್ತು. ಸ್ನೇಹಿತರೆ, ನೋಡಿದ್ರಲ್ಲ ಎಷ್ಟು ಗೊಂದಲ ಇರುತ್ತೆ, ಎಷ್ಟು ಕಷ್ಟ ಇದೆ ಅಂದ್ರೆ ಅದನ್ನ ಹೇಳ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ತುಂಬಾ ಕಷ್ಟ ಇದೆ, ತಲೆ ಹುಚ್ಚಿಡಿತಾ ಇದೆ ನನ್ಗೆ.